ಬಾಗಲಕೋಟೆಯಲ್ಲಿ ಶಾಲಾ ವಾಹನ ಅಪಘಾತ ಆಗಿರುವಂತಹ ಹಿನ್ನೆಲೆಯಲ್ಲಿ ಜಮಖಂಡಿ ಸರ್ಕಾರಿ ಆಸ್ಪತ್ರೆಗೆ ಈಗ ಮಾಜಿ ಹಾಗೂ ಹಾಲಿ ಶಾಸಕರ ಭೇಟಿಯಾಗಿದೆ. ಮಾಜಿ ಶಾಸಕ ಆನಂದ ನ್ಯಾಮಗೌಡ ಜೊತೆಗೆ ಶಾಸಕರಾಗಿರುವಂತಹ ಜಗದೀಶ್ ಗುಡಗುಂಟಿ ಈಗ ಭೇಟಿಯನ್ನು ಕೊಟ್ಟು ಗಾಯಾಳು ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ. ಸೊ ಬಾಗಲಕೋಟೆ ಶಾಲಾ ವಾಹನ ಅಪಘಾತ ಪ್ರಕರಣ ಇದು. ಜಮಖಂಡಿ ಸರ್ಕಾರಿ ಆಸ್ಪತ್ರೆಗೆ ಮಾಜಿ ಹಾಗೂ ಹಾಲಿ ಶಾಸಕರ ಭೇಟಿಯಾಗಿದೆ. ಮಾಜಿ ಶಾಸಕ ಆನಂದ ನ್ಯಾಮಗೌಡ ಜೊತೆಗೆ ಶಾಸಕರು ಜಗದೀಶ್ ಗುಡಗುಂಟಿ ಭೇಟಿಯನ್ನು ಕೊಟ್ಟಿದ್ದಾರೆ. ಗಾಯಾಳು ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ. ಮೃತ ಮಕ್ಕಳ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದ್ದಾರೆ ನಾಯಕರು. ಸೊ ಬಾಗಲಕೋಟೆಯಲ್ಲಿ ಈ ಶಾಲಾ ವಾಹನ ಇದ್ದಕ್ಕಿದ್ದಾಗೆ ಅಪಘಾತ ಆಗಿರುವಂಥ ಹಿನ್ನೆಲೆಯಲ್ಲಿ ಸೊ ಮೃತ ಮಕ್ಕಳ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳುವಂಥ ಕೆಲಸವನ್ನು ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಜಮಖಂಡಿ ಸರ್ಕಾರಿ ಆಸ್ಪತ್ರೆಗೆ ಈಗ ಮಾಜಿ ಹಾಗೂ ಹಾಲಿ ಶಾಸಕರ ಭೇಟಿಯಾಗಿದೆ. ಮಾಜಿ ಶಾಸಕ ಆನಂದ ನ್ಯಾಮಗೌಡ ಜೊತೆಗೆ ಶಾಸಕ ಜಗದೀಶ್ ಗುಡಗುಂಟಿ ಭೇಟಿಯನ್ನು ಕೊಟ್ಟು ಅವರ ಆರೋಗ್ಯವನ್ನು ವಿಚಾರಿಸುವಂಥ ಕೆಲಸವನ್ನು ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಮೃತ ಮಕ್ಕಳ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳಿದ್ದಾರೆ.
ನಿನ್ನೆ ರಾತ್ರಿ ಭಾಳ ದುರ್ಘಟನೆ ಆಗಿದ್ದು, ಆಲ್ಗೂರದಿಂದ ಚಿಕ್ಕಪಡಸಲಗಿ ಹೋಗುವ ಹಾದಿಯಲ್ಲಿ ಮಧ್ಯದಲ್ಲಿ ಒಂದು ಸ್ಕೂಲ್ ಬಸ್ಸು ಒಂದು ಕಬ್ಬು ತೆಗೆದುಕೊಂಡು ಹೋಗುವಂಥ ಟ್ರ್ಯಾಕ್ಟ್ರಿಗೆ ಬಡ್ದು ನಾಲ್ಕು ಹುಡುಗರು ತೀರ್ಕೊಂಡಿದ್ದು, ಉಳ್ಕಿದ ಜನಗೆ ಸ್ವಲ್ಪ ಗಾಯಗಳಾಗ್ಯಾವು. ಒಂದಿಬ್ಬರು ಸೀರಿಯಸ್ ಇದ್ದಿದ್ದಕ್ಕಾಗಿ ವಿಜಯಪುರಕ್ಕೆ ಕಳಿಸಿದ್ದಾಗಿದೆ. ರಾತ್ರಿ ಹೊತ್ತಿನಲ್ಲಿ ಹತ್ತು ಹನ್ನೆರಡುವರೆ ಸುಮಾರು ಚೀಫ್ ಮೆಡಿಕಲ್ ಆಫೀಸರು ಮತ್ತು ಇನ್ನೊಂದು ಆರು ಜನ ಎಲ್ಲ ಡಾಕ್ಟ್ರುಗಳು ಕೂಡಿ ಎಲ್ಲ ಸಿಬ್ಬಂದಿ ಕೂಡಿ ಟ್ರೀಟ್ಮೆಂಟ್ ಎಲ್ಲ ಕೊಡೋಕೆ ಶುರು ಮಾಡಿದಾರೆ. ದುರ್ದೈವ ಆ ನಾಲ್ಕು ಮಕ್ಕಳು ಅವತ್ತೇನು ಗ್ಯಾದರಿಂಗ್ ಅಂದ್ರೂ ವಾರ್ಷಿಕ ಸಮ್ಮೇಳನ, ಸ್ನೇಹ ಸಮ್ಮೇಳನ ನೋಡಲಿಕ್ಕೆ ಹೋದವರು. ಬಹಳ ಅನಾಹುತ, ಬಹಳ ದುಃಖದ ವಿಷಯ ಇದು. ಇದು ಆಗಬಾರ್ದಾಗಿತ್ತು. ಇವತ್ತು ನಾವು ನೋಡಲಿಕ್ಕಾಗಿ ಉಳ್ಕಿದವ್ರದ್ದು ಅಷ್ಟು ಟ್ರೀಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಮತ್ತು ಗುಣ ಗುಣವಂತರ ತಂದು ಪೂರ್ತಿ ಡಾಕ್ಟ್ರುಗಳು ಕೂಡ ಹೇಳಿದ್ದಾರೆ. ಈಗ ಆ ಪರಮಾತ್ಮಲ್ಲಿ ನಾವು ಬೇಡ್ಕೋತೀವಿ, ಆ ನಾಲ್ಕು ಹುಡುಗರದು ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅದು ಆಗಬಾರ್ದು ಇಂಥದ್ದು. ಅವ್ರ ಅವ್ರ ತಂದೆ ತಾಯಿಗೆ ಬಂಧು ಬಳಗ ಕೂಡ ಬಹಳ ನಷ್ಟ ಆಗಿದೆ. ಅದಕ್ಕೆ ಸರ್ಕಾರದ ಕೂಡ ಇದಕ್ಕೆ ಗಮನ ಕೊಡ್ತಾರೆ. ಇದೇ ನಾನು ಡಿ ಸಿ ಅವ್ರ ಜೊತೆಗೆ ಮಾತಾಡಿದ್ನಿ ಮತ್ತು ರಾತ್ರಿ ಎಸ್ ಪಿ ಅವ್ರು ಕೂಡ ಬಂದು ಹೋದರು. ಸಾಧ್ಯತೆ ಇದ್ದರೆ ಕಾಂಪೆನ್ಸೇಷನ್ ಕೊಡಕ್ಕೆ ನೋಡೋಣ, ಮಾಡು ನಾವಾಗಲೇ ಮಾಡೋಣ ಅಂತೇಳಿ ಡಿ ಸಿ ಅವ್ರು ಕೂಡ ಹೇಳಿದ್ದಾರೆ. ಆದರೂ ಈ ತುಂಬಿ ತುಂಬಲಾರದಂಥ ಅನಾಹುತ ಮತ್ತು ಹಾನಿ ಆ ಒಂದು ಕುಟುಂಬಕ್ಕೆ.
ಏನು ದೈವ ಮತ್ತೆ ಮಾತಾಡಲಿಕ್ಕೆ ಮತ್ತೆ ಹೇಳಕ್ಕೆ ಸಾಧ್ಯ ಇಲ್ಲ. ಆಗಬಾರ್ದಾಗಿತ್ತು, ಆಗಿ ಹೋಯಿತು. ಹಾಂ, ಈಗ.
ಭಾಳ ಒಂದು ಆಗಬಾರ್ದಂಥ ಘಟನೆ ಇದು. ರಾತ್ರಿ ಅಂದಾಜು ಹನ್ನೊಂದು ಹನ್ನೊಂದುವರೆ ಸುಮಾರಿಗೆ ಈ ಘಟನೆ ಆಗಿರ್ತಕ್ಕಂಥ ವಿಷಯ ನಮಗೆ ತಿಳಿದ ತಕ್ಷಣ ಬೆಳಗ್ಗೆ ನಾವು ಮುಖ್ಯಮಂತ್ರಿಯವರನ್ನು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನಿಸಿದ್ದೀವಿ. ಆದಷ್ಟು ಬೇಗ ಅವ್ರ ಜೊತೆ ಮಾತನಾಡಿ ಈ ಒಂದು ಕುಟುಂಬಕ್ಕೆ ಸರ್ಕಾರದ ವತಿಯಿಂದ ಏನೊಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಆಗಬೇಕಾಗಿದೆ, ಆ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಾನು ಕರೆ ಮಾಡಿ ಮಾತನಾಡಿಸ್ತೀವಿ ಅಂಥೇಳಿ ಅವರ ಕಚೇರಿಯ ಅವರ ಆಪ್ತ ಸಹಾಯಕರು ನನಗೆ ಕರೆ ಮಾಡಿ ತಿಳಿಸಿರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಪಾಲಕರಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ತಾವು ಗಟ್ಟಿಯಾಗಿರಬೇಕು. ಮಕ್ಕಳಿಗೆ ಏನೊಂದು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ, ಆದಷ್ಟು ಬೇಗ ಆ ಮಕ್ಕಳು ಗುಣಮುಖರಾಗಿ ಬರಲಿ ಅಂಥೇಳಿ ನಾನು ಆಶಿಸ್ತೀನಿ. ಮತ್ತು ಈ ಸಂದರ್ಭದಲ್ಲಿ ಇಂಥ ಘಟನೆ ಮತ್ತೊಮ್ಮೆ ಮರುಕಳಿಸಲಾರ್ದಾಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.